ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಬೆಳಗಾವಿಯಲ್ಲಿ ನಿನ್ನೆ ಚಾಲನೆ ನೀಡಿದರು. ಬ್ಯಾಂಕ್ ಸಿಬ್ಬಂದಿ, ವಿವಿಧ ಇಲಾಖೆಯ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು.
आपकी मदद करने में कोई मोदी की गारंटी उनके काम आ रही है। साथियों, शहर में रहने वाले लोग।
हैं मिसाल, साफ नीति और स्पष्ट।
प्रधानमंत्री जी, 2000 विकसित भारत बनाने का जो।
ಆ ವಿಚಾರಗಳನ್ನು ಆ ನಗರ ಪ್ರದೇಶ ಜನರಿಗೆ ಮುಟ್ಟಿಸ್ತಾರೆ ಮತ್ತು ಸರ್ಕಾರದ ಹಲವಾರು ಯೋಜನೆಗಳನ್ನು ಆ ಸ್ಥಳದಲ್ಲಿಯೇ ಅವರಿಗೆ ಸಮಸ್ಯೆಗೆ ಪರಿಹಾರ ಕೊಡುವಂಥದ್ದು ಮತ್ತು ಲಾಭವನ್ನು ಪಡೆದಿರುವಂಥ ಲಾಭಾರ್ಥಿಗಳ ಜೊತೆಗೆ ಒಂದು ಸಂವಾದವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಈ ಸಂದರ್ಭದಲ್ಲಿ ನಡೀತದೆ.
ದೂರದರ್ಶನದೊಂದಿಗೆ ಈರಣ್ಣ ಕಡಾಡಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಈಗಾಗಲೇ ಯಶಸ್ವಿಯಾಗಿ ಮುನ್ನಡೆದಿದ್ದು, ಪ್ರಸ್ತುತ ನಗರ ಪ್ರದೇಶಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಸಾರ್ವಜನಿಕರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಅದರ ಜೊತೆಗೆ ಉಜ್ವಲ ಗ್ಯಾಸ್ ಇರ್ಬೋದು, ಉಜಾಲ ಫಲ್ ವಿತರಣೆ ಇರ್ಬೋದು, ಈ ರೀತಿಯಾದಂಥ ಮತ್ತು ಆರೋಗ್ಯ ತಪಾಸಣೆ ಇರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಜೋಡಿಸಿಕೊಂಡು ಒಟ್ಟು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸ ಈ ವಾಹನದ ಮುಖಾಂತರ.
ಮೋದಿಜಿಯವರ ಕನಸಿನ ಭಾರತ,
ಶಾಸಕ ಅಭಯ್ ಪಾಟೀಲ್, ಜನರಿಗೆ ಕೇಂದ್ರದ ಯೋಜನೆಗಳು ಹಾಗೂ ಭವಿಷ್ಯ ಭಾರತ ನಿರ್ಮಾಣದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಈ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ ಎಂದರು.
ಕನಸಿನ ದೃಷ್ಟಿಯಿಂದ ಈ ಯಾತ್ರೆ ಇವತ್ತಿಂದ ಪ್ರಾರಂಭ ಆಗ್ತದೆ. ಜನರಿಗೆ ಸರ್ಕಾರದ ಯೋಜನೆಗಳು ಮತ್ತು ಭವಿಷ್ಯದ ಸವಾಲುಗಳನ್ನು ತಿಳಿಸಿ ತಿಳುವಳಿಕೆ ಮೂಡುವ ದೃಷ್ಟಿಯಿಂದ ಈ ಯಾತ್ರೆ ಪ್ರಾರಂಭ ಆಗಿದೆ. ನಿಶ್ಚಿತವಾಗಿ ಈ ಯಾತ್ರೆ ಆದ ನಂತರ ಜನಜಾಗೃತಿ ನಿರ್ಮಾಣ ಆಗಿ ಸರ್ಕಾರದ ಯೋಜನೆಗಳ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಪಾಲನೆ ಮಾಡೋ ದೃಷ್ಟಿಯಿಂದ ಬಹಳ ದೊಡ್ಡ ಪರಿವರ್ತನೆ ಆಗ್ತದೆ ಅಂತ ನಾನು ತಿಳ್ಕೊತೀನಿ.
मैं समृद्धि 10,000 लोन ली हूँ यूको बैंक से और मैं हर महीना 1000 रुपये पे कर रही हूँ और मैं समृद्धि लोन ली हूँ।
ಫಲಾನುಭವಿ ಅಲ್ಮನ್ ಗೋಕಾಕ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ತಮ್ಮ ವ್ಯಾಪಾರಕ್ಕೆ ಹೆಚ್ಚು ಅನುಕೂಲವಾಗಿದ್ದು, ಕೌಟುಂಬಿಕ ಆರ್ಥಿಕ ಸಮಸ್ಯೆಗಳ ನಿವಾರಣೆ ಸಾಧ್ಯವಾಗಿದೆ ಎಂದು ತಿಳಿಸಿದರು.
है, हम जो कुछ भी है इसे थोड़ा थोड़ा करके भर रहे हैं। हमें इससे अच्छा हो रहा है। हमारे बच्चों का भी इससे स्कूल में भरने के लिए और एक बेटा हमारा कॉलेज को जा रहा है, इससे हमें अच्छा लाभ हो रहा है।
ಸಾವಿರ ಲೋನ್ ಮುಗಿದ ತಕ್ಷಣ ನಂಗೆ 20,000 ಲೋನ್ ಸಿಕ್ಕಿದೆ.
ಮತ್ತೋರ್ವ ಫಲಾನುಭವಿ ಪ್ರಸಾದ ರಾಮಚಂದ್ರ ಕವಳೇಕರ, ಪ್ರಧಾನಿ ಸ್ವನಿಧಿ ಯೋಜನೆಯಿಂದ ಹಣಕಾಸಿನ ನೆರವು ಪಡೆದುಕೊಂಡಿದ್ದು, ಸ್ವಂತ ಉದ್ಯಮ ಪ್ರಾರಂಭಿಸಲು ಹೆಚ್ಚು ಅನುಕೂಲವಾಗಿದೆ ಎಂದು ಹೇಳಿದರು.
ಮತ್ತು ಲಾಸ್ಟ್ ಲಾಸ್ಟ್ ಮಂತ್ದಾಗ 20,000 ಲೋನ್ ಮುಗಿದಿದೆ. 20,000 ಮುಗಿದ ತಕ್ಷಣ ನಂಗೆ 50,000 ಲೋನ್ ಅದರಿಂದ ಈ PM Svanidhi ಯೋಜನೆದಿಂದ ಭಾಳ ಹೆಲ್ಪ್ ಆಗಿದೆ. ಸಂಕಲ್ಪ ಅಭಿಯಾನದ ಬಗ್ಗೆ ಮಂದಿಗೆ ತಿಳುವಳಿಕೆ ಆಗತೈತಿ. ಅಂದ್ರೆ ಹಂಗೆ ಈ ಮಂದಿಗೆ ಯೋಜನೆ ಬಗ್ಗೆ ಯಾವುದೂ ಈ ರೀತಿಯಲ್ಲಿ ಗುರ್ತಿರ್ಲಿಲ್ಲ. ಈ ಯಾತ್ರೆದಿಂದ ಮಂದಿಗೆ ತಿಳುವಳಿಕೆ ಬರತೈತಿ.